Really? Right number ಖಾಲಿ ಅಲ್ಲ ಗುರು. Like they'll put more money, dude. ಗಾಡಿ ಒಂದು time. Hi hello guys, welcome back. So ಎಲ್ಲರೂ ಹೇಗಿದ್ದೀರಾ ಗೈಸ್? ಎಲ್ಲ ಸೂಪರ್ ಅನ್ಕೋತೀನಿ. ಆ್ಯಂಡ್ ಇವತ್ತು ಹೊಸಕೋಟೆಯಿಂದ ಒಂದು ನಮ್ಮೂರಿಗೆ ಒಂದು ರೈಡ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ ಮೀನ್ ವೈಲ್ ವಿಡಿಯೋ ಕೂಡ ಶೂಟ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಅದೇ ಒಂದು ಸೈಕಲ್ ಗ್ಯಾಪಲ್ಲಿ ಒಂದು ವಿಡಿಯೋ ಶೂಟ್ ಮಾಡಿಕೊಂಡು ಹಂಗೆ ಊರ ಕಡೆ ಹೋಗೋಣ. ಸೊ ಬನ್ನಿ, let's start. Video ತುಂಬ ಎಕ್ಸೈಟೆಡ್ ಆಗಿ ಇರುತ್ತೆ ಅಂತ ನಾನು ಭಾವಿಸುತ್ತಾ ಚಲೋ ಚಲ್ತೆ ಅಪನಾ ಗಾವ್. ಚಿಚ್ಚಾ ಒನ್ ವೇ ಮೇ ಕೈ ಕೋ ಆತಾ ಭಯ್ಯ. ಸೊ ಚಲೋ ಚಲೋ, ಇದು ಹೊಸಕೋಟೆ ಟೋಲ್. ಏನಿರದೆ ರಂಗಾಳಿಗೆ ಸೊ ಈ ಟೋಲು ಗುರು ಒಂದು ರೇಂಜ್ ಕಡಿಮೆ ದುಡ್ಡು ತಗೊಳೋದು ಅಂದ್ರೆ ಇದು ಟೋಲು ಅಂತ ಹೇಳ್ಬೋದು. ಇವಾಗ ಮಿಕ್ಕಿದ ಟೋಲ್ಗಳೆಲ್ಲ ಗಾಡ್ ಸೇಕ್ ಕುಡ್ದಾಕ್ತಾರೆ ಅಂತಾನೆ ಹೇಳ್ಬೋದು. ಬಟ್ ಒಂದು ಟೋಲು it's like ಇರಲಿ ಅದೇ ಇರೋದೇ ಇಲ್ಲ ಅಂತಾರೆ ಗುರು ಎಲ್ಲರೂ. ನುಗ್ಬೇಕಷ್ಟೇ, ನುಗ್ಗೋದು ಹಿಂಗೆ ಅಂತ ಯಾರಿಗೂ ಕರೆಕ್ಟಾಗಿ ಗೊತ್ತಿರಲ್ಲ, ಆದ್ರೂ ನುಗ್ಬೇಕು. ಹೆಂಗಿದೆ ಗೈಸ್? ಸೊಳ್ಳೆ ಫೀಲ್ ಬರುತ್ತೆ. ಬಟ್ ಜೋರ ಹೋಗ್ತಲ್ಲ ಬಿಡಿ, ಕಡಿಮೆನೆ ಹೋಗ್ತಾ ಇರೋದು. ತುಂಬಾ ಜೋರಾಗಿ ಹೋದ್ರೆ ಮಮ್ಮಿ ಗಾಲಿಂದ ಐತಿ ಗೈಸ್. ರೈಟ್ ನಂಬರ್ ಯಾವ್ದಿದು? M T guys, M T ಅಂದ್ರೆ ಖಾಲಿ ಅಲ್ಲ ಗುರು. Capital M capital T, M T ಅನ್ಕೊಂಬಿಡ ಆಮೇಲೆ E M T E M P T Y ಅನ್ಕೊಂಬಿಟ್ಟಿರ ಆಮೇಲೆ. So first gear forty twenty, second gear forty, third gear sixty five, fourth gear guess ಮಾಡ್ಬಿಡಿ ಫೋರ್ತ್ ಗೇರ್ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ಅಂತ. ಸೊ ಅದ್ರ ಮುಂಚೆ ಹೇಳ್ಬಿಡ್ತೀನಿ, this is R X one thirty five four speed, it's not a five speed bike. So ಯಾರ್ಯಾರಿಗೆ ಗಾಡಿ ಬಗ್ಗೆ ಗೊತ್ತಿರುತ್ತೋ they can guess exactly how much it can go.
ಬಟ್ ಏನ್ ಗೊತ್ತಾ ಗೈಸ್, ಇದ್ರಲ್ಲಿ ಕೊಡೋ ಟೋಟಲು ಪವರ್ ಇರುತ್ತಲ್ಲ, that is ಅಲ್ಟಿ ಅಂತಾನೆ ಹೇಳ್ಬೋದು. ಸೊ ಆ ಟೋಟಲ್ ಆ ಪವರ್ಗೋಸ್ಕರನೇ ಇಪ್ಪತ್ತು ವರ್ಷ ಆದ್ರೂನು ಲೈಕ್ ಗುರು ತಗೋ ಗುರು ಫಸ್ಟ್ ಗಾಡಿನ ಅಂತ ತಗೊಂಡಿರೋದು. ಆರ್ ಎಕ್ಸ್ ಪ್ರೈಸ್ಗಳಂತೂ ಈಗ ಗೈಸ್ ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಹೊಸ ಗಾಡಿಗಳಿಗೂ ಇಲ್ಲ ಗೈಸ್ ಮಾರ್ಕೆಟು. ಅಷ್ಟು ಮಾರ್ಕೆಟ್ ಆರ್ ಎಕ್ಸ್ಗಳಿಗಿದಾವೆ. ಲೈಕ್ ಹೊಸ ಗಾಡಿ ತಂದು ನೀವು ನೆಕ್ಸ್ಟ್ ಸೆಕೆಂಡ್ ಸೇಲ್ ಮಾಡ್ತೀರಾ ಅಂದ್ರೂ like you don't get that much of amount actually. But ಇದಕ್ಕ ಓ ಮೈ ಗಾಡ್ ಅಂತಾನೆ ಹೇಳ್ಬೋದು. Like they put more money dude, ಎತ್ಕೊಂಬಂದು ದುಡ್ಡು ಸುರಿತಾರೆ ಬೇಕಾದ್ರೆ ಅಂತ ನನ್ನ ಮಕ್ಳಿದ್ದಾರೆ ಈ ಗಾಡಿಗೆ ಮಾತ್ರ. ಈ ಗಾಡಿಗಿರೋ ಫ್ಯಾನ್ ಬೇಸ್ ಮಾತ್ರ ಗೈಸ್ ಯಾವ ಗಾಡಿಗೂ ಇಲ್ಲ ಅಂತ ಹೇಳ್ಬೋದು. When it says comes to ಹಳೆ ಗಾಡಿಗಳಲ್ಲಿ ಟೂ ಸ್ಟ್ರೋಕಲ್ಲಿ ಅದ್ರ ಮೇಲೆ ಗಲಾಟೆಗೆ ಬಂದ್ಬಿಡ್ಬೇಡ್ರಪ್ಪ, ಯಾಕೆ ಗುರು ನಮ್ಮ ಗಾಡಿನೆಲ್ಲ ಕೀಳಾಗಿ ಮಾತಾಡ್ತೀರಾ ಅಂತ. I'm just telling about the two stroke. But ಇದರಲ್ಲಿ ಟೂ ಸ್ಟ್ರೋಕ್ ಅಲ್ಲಿ ಇನ್ನೊಂದು ಯಾವ್ದಾದ್ರು ವೇರಿಯಂಟ್ ಬಿಟ್ರೆ ಚೆನ್ನಾಗಿರುತ್ತೆ. ಬಟ್ I don't think ಇಂಡಿಯಾದಲ್ಲಿ ಟೂ ಸ್ಟ್ರೋಕ್ ಲಾಂಚ್ ಆಗಕ್ಕೆ ಬಿಡಲ್ಲ ಅನ್ಸುತ್ತೆ ನಂಗೇನು. But yes, once a king always a king ಅಂತ ಹೇಳ್ತಾ ಗಾಡಿಗಳು ಟೋಟಲ್ ನೋಡಿ ಎಂಬತ್ತಲ್ಲಿ ಹೋಗ್ತಾ ಇದ್ದೀನಿ, ಏನು ಫೀಲೇ ಇಲ್ಲ ಸಿಟಿಯಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅಷ್ಟೇ ಈ ಗಾಡಿಗಳಿದು ಮಜಾ. ಡಿಸ್ಟೆನ್ಸ್ ಬೇಗ ಕವರ್ ಮಾಡ್ತೀರಾ, less stress, it's different variant. Ambuja Medical College and Research Center. ರೈಡರ್ಸ್ಗೆ ಏನ್ ಬೇಕು ಗೊತ್ತಾ ಗೈಸ್ ಜೀವನದಲ್ಲಿ? ಓಡ್ಸಕ್ಕೊಂದು ಒಳ್ಳೆ ಗಾಡಿ, ಎಲ್ಲಾದ್ರೂ ಹೋಗ್ಬೇಕು ಅನ್ನೋದಕ್ಕೆ ಬೇಕಾಗಿರೋ ಒಂದು ಟೈಮು, ಒಂದು ಗಾಡಿ, ಒಂದು ಟೈಮು, ಫ್ಯೂಲ್ಗೆ ಹಾಕ್ಸಕ್ಕೆ ಒಂಚೂರು ಪಕ್ಕ ಕಾಸು, ಇಷ್ಟಿದ್ಬಿಟ್ರೆ ರೈಡರ್ಸ್ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ guys. So that's why crazy guys. ಗಾಡಿಗಳಲ್ಲಿ ಜನ ಹೇಳ್ತಾರೆ, ಏನು ಗುರು ಎರಡು ಲಕ್ಷ ಇನ್ವೆಸ್ಟ್ ಮಾಡ್ದ, ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡ್ದ, ಹತ್ತು ಲಕ್ಷ ಇನ್ವೆಸ್ಟ್ ಮಾಡ್ತಿದ್ಯಾ, ವೇಸ್ಟ್ ಮಗ, ಅದೇ ದುಡ್ಗೊಂದು ಕಾರೇ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. But I am sorry for the car lovers guys. ಈ ಬೈಕಲ್ಲಿ ಬರೋ ಮಜಾ ನಿಮ್ ಕಾರಲ್ಲಿ ಕೊಡ್ತೀರಾ? ಕಾರಲ್ಲಿ ಹೋಗ್ಬೋದು, ಲೈಕ್ ಬೈಕ್ಗಿಂತ ತುಂಬಾ ಸ್ಪೀಡಾಗಿ ಹೋಗ್ಬೋದು, ಸೇಫ್ ಆಗಿರುತ್ತೆ, ಗಾಡಿ ಹೊಡಿಯಲ್ಲ, ಚಳಿ ಆಗಲ್ಲ, ಮಳೆ ಬೀಳಲ್ಲ. ಆದರೆ ಈ ಒಂದು ಚಳಿ ಗಾಳಿ ಇಲ್ದಿರ ನಾವು ಹೊಡಿತೀವಲ್ಲ ಗೈಸ್, ಅದು ಇರೋದು.
ಒಳ್ಳೆ ಹೋಟ್ಲ್ ನಂದಿನಿ ಗ್ರ್ಯಾಂಡ್. ಏನೋ ರಿಮೋಟ್ ಮಾಡ್ತಿದ್ದಾರೆ, ಎಲ್ಲ ತೆಗೆದು ಹಾಕಿ, like they are doing something. ಇಲ್ಲಿ ಟಿಫನ್ ದೊರೆಯುವುದು, ಟಿಫನ್ ಸೆಂಟರ್ ಅಲ್ವಾ?